ಎಲ್ಲರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗ ನಿಮಗಾಗಲೇ ಈಗ ಹೇಳಿರೋ ಥರ ಅದು ನನ್ನ ಒಂದು ಕನ್ನಡ ಸಾಹಿತ್ಯದ ಮೇಲೆ ಇರೋ ಒಂದು ಪ್ರೀತಿಯಿಂದ ಈ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಮುಂದಿನ ಜನಾಂಗಕ್ಕೆ ಕನ್ನಡ ಓದಕ್ಕೆ ಬರದೇ ಇರೋದ್ರಿಂದ ಅವರಿಗೂ ಮುಂದೆ ಅನುಕೂಲ ಆಗ್ಬೋದು. ನನಗೇನೆ ಮುಂದೆ ಇನ್ನೊಂದು 10 ವರ್ಷ ಬಿಟ್ಕೊಂಡು ಓದಿದಾಗ ಅದರದ್ದೆಲ್ಲ ಒಂದು ಅನುಭವಗಳನ್ನು ಮತ್ತೆ ನಾನು ಸ್ಮರಿಸೋ ಹಾಗೆ ಆದಾಗ ಖುಷಿ ಅನ್ನಿಸ್ಬೋದು ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಕನ್ನಡಾಂಬೆ ನನಗೆ ಇದಕ್ಕೆ ಸಹಾಯ ಕೊಡ್ತಾಳೆ ಅಂತ ನಂಬಿದ್ದೀನಿ. ಇಂದಿನ ಪದ್ಯ 750ನೇ ಪದ್ಯ. ಮುಳುಗದಿರು ಜೀವನದ ತೆರೆಯ ಮೇಲೀಜಿತುರು, ಒಳಿತನಾಗಿಸು ಕೊಡುತ್ತ ಕೊಳುತ ಸಂತಸವ, ಕಳವಳಂಪಡದೆ ನಡೆ ಕಡೆಯ ಕರೆ ಬಂದಂದು, ಮಿಳಿತನಿರು ವಿಶ್ವದಲ್ಲಿ ಮಂಕುತಿಮ್ಮ. ಎಷ್ಟು ಚೆನ್ನಾಗಿ ನೋಡಿ ಹೇಗೆ ಹೇಳ್ತಾರೆ ಅಂತಂದರೆ, ಯಾವ ಥರ ಒಂದು ನಾವು ಜೀವನದಲ್ಲಿ ಇರಬೇಕು ಅನ್ನೋದನ್ನು ಇಲ್ಲಿ DVG ಅವರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ಮುಳುಗದಿರು ಜೀವನದ ತೆರೆಯ ಮೇಲೆ ಈಜುತ್ತಿರು. ಅಂದರೆ ಇದು ಜೀವನ ಅನ್ನೋದು ಒಂದು ಸಮುದ್ರಕ್ಕೆ ಹೋಲಿಸಿ ಅದರಲ್ಲಿ ನೀನು ಮುಳುಗು ಹೋಗಬೇಡ. ಮುಳುಗಿದ್ರೆ ಏನು ಆಯಿತು, ಮುಗೀತು. ಅಲ್ಲಿ ನಮಗೆ ಈಜಕ್ಕೆ ಬರಲಿಲ್ಲ ಅಂತಂದರೆ ಕೊನೆಗೆ ಹೋಗೋದೆ ಸೀದಾ. ಆದರೆ ಈಜುತ್ತಿರು ಅಂದರೆ ತೆರೆಯ ಮೇಲೇ ನೀನು ಈಜ್ಕೊಂಡು ಏನು ಬಂದ್ರೂ ಅದನ್ನು ಎಲ್ಲದನ್ನು ಒಂದು ಲೈಟಾಗಿ ತಗೊಂಡು ಆ ಜೀವನವನ್ನು ಸಾಗಿಸ್ತಾ ಇರು ಅಂತ ಹೇಳ್ತಾರೆ. ಯಾಕಂದರೆ ನಿಜ ಅಲ್ವಾ, ತುಂಬ ಮುಳುಗು ಹೋದರೆ ನಮಗೆ ಜೀವನದಲ್ಲಿ ಅಯ್ಯೋ ಇದೇನಪ್ಪ ಜೀವನ ಎಲ್ಲ ಬರೀ ಕಷ್ಟನೇ ಅನ್ನಿಸ್ತಿರುತ್ತೆ. ಅದೇ ತೆರೆ ಮೇಲೆ ಹೋಗ್ತಾ ಇದ್ರೆ ಈಜ್ಕೊಂಡು ಎಷ್ಟು ಸುಲಭವಾಗಿ ಮುಂದೆ ಹೋಗ್ತಾ ಇರ್ತೀವಿ ಅಲ್ವಾ ನಮಗೆ ಈಜು ಬಂದರೆ. ಆದ್ದರಿಂದ ಆ ಥರ ಒಂದು ನೀನು ಜೀವನವನ್ನು ನಡೆಸು ಅಂತ ಇಲ್ಲಿ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಒಳಿತನಾಗಿಸು ಕೊಡುತ್ತಾ ಕೊಳುತ್ತ ಸಂತಸವ. ಅಂದರೆ ಜೀವನದಲ್ಲಿ ನೀನು ಸಂತೋಷವನ್ನು ಇತರರಿಗೂ ಹಂಚಿಸಿ ನೀನು ಸಂತೋಷವಾಗಿ ಒಳ್ಳೆಯವನಾಗಿರು. ಇದು ಬಹಳ ಮುಖ್ಯ. ಯಾಕಂದರೆ ಜನ ಒಂಥರ ಎಷ್ಟು ಅಸೂಯೆ, ಒಂದು ದ್ವೇಷ ಇದರಲ್ಲೇ ಇರ್ತಾರೆ ಅಂತಂದರೆ ಅವ್ರಿಗೆ ಖುಷಿ ಅನ್ನೋದು ಯಾಕಿರೋದಿಲ್ಲ ಅಂತ ಕೆಲವು ಸಲ ನಾನು ಅಂದ್ಕೊಂಡಾಗ ಅನಿಸುತ್ತೆ. ಮೋಸ್ಟ್ಲಿ ಇನ್ನೊಬ್ಬರ ಒಳತನ್ನ ನೋಡೋಕ್ಕೆ ಆಗದೆ ಇರೋ ಒಂದು ಸಂದರ್ಭದಲ್ಲಿ ಈ ಥರ ಆಗತ್ತೇನೋ ಅನ್ಸತ್ತೆ. ಅದರಿಂದ ನಾವು ಯಾವ ಥರ ಇರಬೇಕಂತೆ ಜೀವನದಲ್ಲಿ, ಒಂದು ನಾವು ಖುಷಿಯಾಗಿದ್ದು ನಮ್ಮಿಂದ ಇನ್ನೊಬ್ಬರು ಖುಷಿಯಾಗಿರಬೇಕು ಅನ್ನೋ ಒಂದು ಮನೋಭಾವ ನಮ್ಮಲ್ಲಿ ನಾವು ಬೆಳೆಸ್ಕೊಂಡಾಗ ಆಗ ಒಂದು ಜೀವನಕ್ಕೆ ಅರ್ಥವಿರತ್ತೆ. ಮುಂದೆ ಹೇಳ್ತಾರೆ, ಕಳವಳಂಬಡದೆ ನಡೆ ಕಡೆಯ ಕರೆ ಬಂದಂದು.
ಕರೆ ಬಂದಂದು ಅಂದರೆ ಆ ದೇವರು ಯಾವಾಗ ನಮ್ಮನ್ನು ಕರೆಸ್ಕೊಳ್ತಾನೋ, ಅಂದರೆ ನಮ್ಮ ಅಂತ್ಯಕಾಲ ಬಂದಾಗ ಕಳವಳ ಪಡದೆ, ಏನು ಚಿಂತೆ ಪಡಬೇಡ, ನೀನು ಚೆನ್ನಾಗಿ ಜೀವಿಸಿದ್ರೆ ಯಾಕೆ ಚಿಂತೆ ಪಡಬೇಕು, ಆರಾಮಾಗಿ ಹೋಗ್ಬೋದಲ್ವಾ, ಮೋಕ್ಷನೇ, ಬಂದವರೆಲ್ಲ ಹುಟ್ಟಿದವರೆಲ್ಲ ಸಾಯಲೇಬೇಕು ಒಂದು ದಿವಸ ಅಲ್ವಾ, ಅದೇ ಅಲ್ಟಿಮೇಟು ಅನ್ನೋ ಒಂದು ಸತ್ಯವನ್ನು ನಾವು ಅರಿತುಕೊಂಡು ಬಿಟ್ಟರೆ ಆಮೇಲೆ ನಮ್ಗೆ ಯಾವಾಗ ನಮ್ಮ ಅಂತ್ಯಕಾಲ ಬರುತ್ತೆ ಅನ್ನೋದು ನಮ್ಮ ಕೈಲಿಲ್ಲ. ಅದು ಒಂದು ನಮ್ಮ ಮನಸ್ಸಿನಲ್ಲಿ ನಾವು ತಂದುಕೊಂಡಾಗ ಖುಷಿಯಾಗಿ, ನಾವು ಖುಷಿಯಾಗಿರೋದು, ಇನ್ನೊಬ್ಬರಿಗೂ ಖುಷಿ ಕೊಡೋದು, ಏನೋ ಒಂದು ಲೈಫಲ್ಲಿ ಒಂದು ಏನೋ ಹೇಳ್ತಾರಲ್ಲ, ಎಲ್ಲರ ಜೊತೆ ನಾವು ಒಂದಾಗಿ ಹೋದಾಗ ಕಡೆಗಾಲ ಬಂದಾಗ ಅಳದೆ ಅಥವಾ ಕಳವಳ ಪಡದೆ ಹೋಗು ಅಂತ ಎಷ್ಟು ಒಂದು ಒಳ್ಳೆಯ ಮೆಸೇಜ್ ಕೊಡ್ತಾರೆ. ಕೊನೆಗೆ ಹೇಳ್ತಾರೆ, ಮಿಳಿತ ನೀರು ವಿಶ್ವದಲ್ಲಿ, ಮಿಳಿತ ನೀರು ವಿಶ್ವದಲ್ಲಿ ಅಂದರೆ ಪ್ರಪಂಚದಲ್ಲಿ ನೀನು ಇದ್ದಷ್ಟು ಕಾಲ ಹೊಂದಿಕೊಂಡು ಬಾಳು, ಕೂಡಿ ಬಾಡಿದರೆ ಸ್ವರ್ಗ ಸುಖ ಅನ್ನೋ ಒಂದು ಏನು ಗಾದೆ ಇದೆಯೋ ಆ ಥರ ಎಲ್ಲರ ಜೊತೆ ನಾವು ಕೂಡಿಕೊಂಡು ಬಾಳ್ದಾಗ ಒಂದು ಆ ಸುಖ ಏನಿದೆ ಅದು ಒಂಟಿತನದಲ್ಲಾಗಲಿ ಅಥವಾ ಇನ್ನೊಬ್ಬರನ್ನು ನೋಡಿ ದ್ವೇಷಿಸೋದಾಗಲಿ ಅಥವಾ ಮತ್ಸರ ಪಡೋದಾಗಲಿ ಅದರಿಂದ ಖಂಡಿತ ಸಿಗಕ್ಕೆ ಸಾಧ್ಯವಿಲ್ಲ. ನಾವು ಹೋದ ಮೇಲೆ ಜನ ನಮ್ಮನ್ನು ಅಯ್ಯೋ ಎಷ್ಟು ಚೆನ್ನಾಗಿದ್ರು ಅನ್ನೋ ಒಂದು ಆ ಥರ ನೆನೆಯಬೇಕೇ ಹೊರತು ಅಯ್ಯೋ ಹೋದ್ರಪ್ಪ ಒಳ್ಳೇದಾಯಿತು ಇವರೇನು ಅನ್ನೋ ಥರ ಆಗಬಾರ್ದು. ನಮ್ಮ ಪರಿಸರದಲ್ಲಿ ಎಲ್ಲರಿಗೂ ಒಂದು ಘಮಘಮ ಅಂತ ಪರಿಮಳ ಬೀಳೋ ಒಂದು ಪುಷ್ಪದ ಥರ ಇದ್ದು ಪರವಾಗಿಲ್ಲ, ಯಾವಾಗಲೂ ಒಂದ್ಸಲಿ ಹೋಗ್ಬೇಕಲ್ವಾ, ಆದರೆ ಆ ಹೋಗಕ್ಕೆ ಅಂಜದೆ ಆ ಪರಮಾತ್ಮ ಇದ್ದಾನೆ, ಅವನ ಒಂದು ಪಾದವನ್ನು ನಂಬಿ ಅವನು ಖಂಡಿತ ನಂಬಿದವರಿಗೆ ಕೈ ಬಿಡೋದಿಲ್ಲ ಅಂತ ನಾವೇನು ಹೇಳ್ತೀವಲ್ವ, ಆ ಒಂದು ದೃಢ ನಂಬಿಕೆ ನಮ್ಮಲ್ಲಿ ಇದ್ದಾಗ ಶಂಕರಾಚಾರ್ಯರು 30 ವರ್ಷಕ್ಕೆ ಹೋದರು ಅಲ್ವಾ. ಏನು ಬೇಗ ಹೋಗೋದು, ನಾವು ಎಷ್ಟು ಕಾಲ ಇರ್ತೀವಿ ಮುಖ್ಯ ಅಲ್ಲ, ನಾವು ಏನು ಒಂದು ಒಳ್ಳೆಯದನ್ನು ನಾವು ಸಮಾಜಕ್ಕೆ ಕೊಡ್ತೀವಿ, ನಮ್ಮ ಒಂದು ಒಳ್ಳೆಯತನ ಜನ ಹೇಗೆ ಅದನ್ನು ಗುರುತಿಸ್ತಾರೆ ಅನ್ನೋದು ಮುಖ್ಯವೋ ಹೊರತು ನಮ್ಮ ದೀರ್ಘಾಯುಷ್ಯ ಮುಖ್ಯ ಅಲ್ಲ ಅನ್ನೋ ಒಂದು ಒಳ್ಳೆಯ ಮೆಸೇಜು ನಮಗೆ ಇಲ್ಲಿ ಕಗ್ಗದ ಮೂಲಕ DVG ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.